ಒಂದು ಯೋಜನೆ ಬರತ್ತಂದ್ರೆ ನಮ್ದ ಒಂದು ಭಯ ಬೀ ಯಾಕಪ್ಪ ಅಂದ್ರೆ ದಿನ ಬಿಡಕ ಕಾಮಗಾರಿ ಹಿಂಗಾಯ್ತು ಈ ಕಾಮಗಾರಿ ಹಿಂಗಾಯ್ತು ಬಟ್ ಇಲ್ಲಿ ಎಂ ಪಿ ಎಮ್ ಎಲ್ ಎಲ್ಲ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ನೀವು ಎ ಸಿ ರೂಮ್ದಾಗ ಹೋಗಿರಿ ನಾವು ಸಾರ್ವಜನಿಕರು ಮಾತ್ರ ಆ ಧೂಳು ಆ ಮಣ್ಣು ತಿನ್ಕೊಂಡು ಆ ಕೇಕ್ ಚಾಕ ದುರ್ಮಾವತಿ ಮೋಸ ಕಟ್ ಮಾಡ್ಕೊಳ್ಳೋದು ಇಂಥ ಒಂದು ಪರಿಸ್ಥಿತಿ ಆಗೈತಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್ ಅಂದ್ರೆ ಈ ಒಂದು ವಿಜಯಪುರ್ಲಿಂದ ನಮ್ಮ ಚನ್ನಮ್ಮ ಸರ್ಕಲ್ ಒಳಗೆ ಏಳ್ನೂರ ಹತ್ತು ಮೀಟರ್ ಹೊಸೂರಿಂದ ನಮ್ಮ ಚನ್ನಮ ಸರ್ಗರ ಮಠ ಆ ಎಂಟುನೂರ ಐವತ್ತು ಮೀಟ್ರ್ ಗದಗ ರೋಡ್ಲಿಂದ ಏಳ್ನೂರು ಮೀಟ್ರ್ ಟೋಟಲ್ ಈ ಒಂದೇ ಸೇತುವೆ ಇಷ್ಟ ಮೂರು ಮೂರು ಕಿಲೋಮೀಟರ್ ಮೂರು ಪಾಯಿಂಟ್ ಆರುನೂರು ಕಿಲೋಮೀಟರ್ ಬರೀ ಸೇತುವೆ ಮಾಡ್ಲಿಕ್ಕೆ ನಾಲ್ಕೈದು ವರ್ಷ ಬೇಕಾಗ್ತದೆ ಇದು ಎಂಥ ಯೋಜನೆ ಇದು ವಿಶೇಷವಾಗಿ ಕೇಂದ್ರ ಸಚಿವರು ತಮ್ಮ ಫಂಡ್ ಇಂದ ತಂದ್ರ ಅಂದರೆ ಇದನ್ನ ಒಂದಲ್ಲ ಒಂದು ವೀಕ್ಷಣಗಳು ಬರತ್ತವರು ಇದು ಸಮಸ್ಯೆ ಬಗೆಹರಿದೆ ಅವಾಗ ಈಗ ಸರಿ ನೀವು ಒಂದು ನಾಲ್ಕು ತಿಂಗಳು ಬಂದಾಗಬೇಕಾದ್ರೆ ಮೊನ್ನೆ ಡಿ ಸಿ ಮೇಡಮ್ ಅವರು ಪತ್ರಿಕಾ ಘೋಷಣೆ ಮಾಡಿದ್ರೆ ತಾವು ಇದ್ರಿ ಈಗ ಮತ್ತೆ ಮೀಟಿಂಗ್ ಸರ್ ಇದು ಅಂತ್ಯ ಆಗೋದೇ ಸರ್ ಈ ಟೋಟಲಿ ಹುಬ್ಬಳ್ಳಿ ಧಾರವಾಡದಂತೆ ದುಡಿಮೆ ಟೋಟಲಿ ಬಂದು ಸರ್ ಆಟೋ ಚಾಲಕರ ಟ್ರೂ ಜನ ಅಲ್ಲಿ ದುಡಿದು ತಿಂತಿರ್ತಾರೆ ಸರ ಒಂದು ತೀರ್ಮಾನ ಆಗ್ಬೇಕಾಗಿದೆ ಸರ್ ಯಾವ ರೀತಿ ಆಗ್ಬೇಕಂದ್ರೆ ಆ ಆಟೋ ಚಾಲಕರಿಗೂ ಹೊಡೆತ ಬಿಳೆಬಾರ್ದೆ ಸಾರ್ವಜನಿಕರು ನೆಮ್ಮದಿ ಆದರೆ ನಿಮ್ಮ ಪೊಲೀಸ್ ಇಲಾಖೆಗೆ ಬಿಡ್ತಾರ ಗಾಡಿ ಹಿಡಿತಾರೆ ಅಲ್ಲೇ ಹಿಡಿತಾರೆ ಅದನ್ನ ಸರಿಪಡಿಸೋದಿಲ್ಲ ನಂದು ವಾದ ಎಷ್ಟ ಕರೆಕ್ಟಾಗಿ ಆ ಮೇಲ್ಸೀತು ಕಾಮಗಾರಿನ ಮಾಡೋದಾದ್ರೆ ಸಂಪೂರ್ಣ ನಮ್ಗೆ ಬೆಂಬಲ ಐತಿ ಆದರೆ ನೀಟಾಗಿ ಆಗ್ಬೇಕು ಅನ್ನೋದು ನಂದು ಒಂದು ಮನವರಿಕೆ ಥ್ಯಾಂಕ್ ಯು ಧನ್ಯವಾದ ಅದಕ್ಕೋಸ್ಕರ ಶ್ರೀಧರ್ ಶ್ರೀಧರ್ ಕೇಳಿದ ಅದಕ್ಕೋಸ್ಕರನೇ ಜವಾಬ್ದಾರಿ ತಗೊಂಡು ಕಡೆಯದಾಗಿ ಒಂದು ಮಾಹಿತಿಯನ್ನು ಕೊಟ್ಟು ಸೌಜನ್ಯತವಾಗಿ ಮಾಡಬೇಕು ಅನ್ನೋದು ಎಲ್ಲ ಕಾನ್ಫರಿ ತಗೊಂಡು ಮಾಡಬೇಕು ಇದರಲ್ಲಿ ಈಗ ಇದರಲ್ಲಿ ನೋಡಿ ಒಬ್ಬ ರಿಕ್ಷಾ ಚಾಲಕನಿಗೆ ಒಂದು ಸಣ್ಣ ನೋವು ಕೊಟ್ಟು ನಾವು ಈಗ ಗಳಿಸುವಂಥದ್ದೇ ಓಕೆ ಎಲ್ಲರೂ ಸಹ ಬದುಕಬೇಕು ಅನ್ನೋ ಮನೋಭಾವ ವೈಯಕ್ತಿಕವನ್ನು ಓಕೆ ಆಯ್ತಾ ಖಂಡಿತವಾಗಿ ಇಲ್ಲಿಗೆ ಈ ಮೀಟಿಂಗ್ ಅಂತ್ಯ ಆಗಲಿ ಅದರ ಕಾಮಗಾರಿ ಜಲ್ದಿ ಚಾಲನೆ ಆಗಲೇನೋ ನಾನು ಬೈಕೆ ಟ್ಯಾಂಕ್ ಯು